Hi hello guys, welcome back to my YouTube channel. ಗುರು, ಇವತ್ತ ನಾವು ಎಲ್ಲಿ ಬಂದೀವಪ್ಪ ಅಂತಂದ್ರ ನಮ್ಮ ವಿಜಯಪುರದಲ್ಲಿ ಏರ್ಪೋರ್ಟ್ ಆಗ್ತಾ ಇದೆ, ನಿಮ್ಗೆಲ್ಲ ಗೊತ್ತಿರ್ಬೋದು ನೋಡ್ರಿ. ಈಗ ನಾನು ನಿಮ್ಗ ವಿಜಯಪುರ ಏರ್ಪೋರ್ಟ್ ಏರ್ಪೋರ್ಟ್ ತೋರ್ಸ್ಲಾಕ್ ಬಂದೀನಿ. ಮತ್ತು ಏರ್ಪೋರ್ಟ್ ಆದ್ಮೇಲೆ ನಾವು ದ್ಯಾಬೇರಿ ವಾಗ್ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಅದನ್ನು ಕೂಡ ವ್ಲಾಗ್ ಅನ್ನ ಎಲ್ಲಾನು ತೋರಿಸ್ತಾ ಇದ್ದೀನಿ. ನಡ್ರಿ ಈಗ ನಾವು ಹೋಗೋಣಂತ, let's go. Hello ಗುರು, ನಾವು ಈ ಆಗಲೇ ನೋಡಿರ್ಬೋದು, ನಾವು ಆಗಲೇ ಏರ್ಪೋರ್ಟ್ ಒಳಗೆ ಹೋಗ್ಬೇಕಂತ ಗೇಟಿಗೆ ಹೋಗಿದ್ದೇವೆ. ಸೊ ಅಲ್ಲಿ ಅಲೌಡ್ ಇರ್ಲಿಲ್ಲ ಒಳಗಡೆ ಹೋಗಲಾಕ, ಯಾಕಂದ್ರ ಅಲ್ಲಿ ಇನ್ನು ಕೆಲಸ ಬಾಕಿ ಐತಿ, ಇನ್ನು ಕೆಲಸ ಬಾಳ ಐತಂತ ಇನ್ನು ನಡ್ದೈತಿ, ಯಾರಿಗೂ ಒಳಗ್ ಬಿಡಲತ್ತಂದ್ರು. ಅದಕ್ಕೆ ನಾವೀಗ ದ್ಯಾಬೇರಿ ದೇವಸ್ಥಾನಕ್ಕೆ ಹೊಂಟೇವಿ. ನಡ್ರಿ ಹೋಗೋಣಂತ ಈಗ ದ್ಯಾಬೇರಿ ದೇವಸ್ಥಾನಕ್ಕ. ಇನ್ನ ಇನ್ನೇನ್ ಒಂದ್ ಕಿಲೋಮೀಟರ್ ಹತ್ತಿರ ಅದೇವಿ, ಹೋಗ್ತಾ ಇದ್ದೇವೆ. ನಡ್ರಿ ಹೋಗೋಣಂತ.
ಇಲ್ಲ ಗುರು, ಫೈನಲ್ ಆಗಿ ಈಗ ನಾವು ದೇವಸ್ಥಾನ ಒಳಗಡೆ ಬಂದೇವಿ. ಇವತ್ತು ಜಾಸ್ತಿ ಜನ ಇಲ್ಲ, ಯಾಕಂದರೆ ಇವತ್ತು ಗುರುವಾರ ಐತಿ. ಶುಕ್ರವಾರ ಮಂಗಳವಾರ ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಇರ್ತದೆ, ಜಾತ್ರೆ ಥರನೇ ಇರ್ತದೆ. ಇವತ್ತು ನೋಡ್ರಿ ಜಾಸ್ತಿ ಜನ ಯಾರೂ ಇಲ್ಲ. ಇವತ್ತು ನಾವು ಬಂದಿದ್ದೇವೆ, ನಡ್ರಿ ಹೋಗೋಣಂತ ದೇವಸ್ಥಾನ ಒಳಗಡೆ. ಈಗ ನಾವು ಎಲ್ಲ ಕಾಲಮರಿ ತಗೊಂಡೇವಿ, ಈಗ ಕಾಯಿ ಅದು ತಗೊಂಡು ಈಗ ನಾವು ಹೋಗ್ತಾ ಇದ್ದೇವೆ. ಬನ್ರಿ ಈಗ ಕಾಯಿ ತಗೊಳಮಂತ. ತಗೊಂಡಿ ಕಾಯಿ? ನಾವಂತೂ ಈಗ ಹೊರಗೆ ಹೊಂಟೇವಿ. ನೋಡಿದ್ರಲ್ಲ, ನಾವು ಈಗ ಒಳಗಡೆ ಹೋಗಿದ್ದೇವೆ. ದೇವಸ್ಥಾನಕ್ಕೆ ಹೋಗಿ ಆಯಿ ಮಾಡಿ ಈಗ ಹೊರಗಡೆ ಬಂದು ಈಗ ಕುಂತಿದ್ದೇವೆ. ನೋಡ್ರಿ, ಇವತ್ತು ಗುರುವಾರ ಜಾಸ್ತಿ ಜನ ಅಷ್ಟೊಂದಿಲ್ಲ, ಯಾಕಂದರೆ ಇಲ್ಲಿ ಶುಕ್ರವಾರ ಅಂತೂ ಜಾತ್ರೆ ಥರ ವಾತಾವರಣ ಇರ್ತದ. ಸೊ ಈಗ ನೋಡ್ರಿ, ಇವತ್ತಂತೂ ಭಾಳ ಯಾರು ಗದ್ದೆ ಇಲ್ಲ, ಎಲ್ಲ ಇವತ್ತು ಖುಲ್ಲಾ ಐತಿ. ಒಳಗಡೆ ಹೋಗಿ ಆರಾಮ್ಸರಿ ಆಶೀರ್ವಾದ ತಗೊಂಡು ಬಂದೇವ್ರಿ. ನಡ್ರಿ ಈಗ ಕಾಯಿ ಹೊಡ್ಯಾಕ ಹೋಗುಮಂತ.
ಹೊಡೆದೇ ಬಿಟ್ಟಿಲ್ಲ ಅವನು ಹೋಗಿ. ಕಾಯಿ ತಗೋ ದೋಸ್ತ. ಬೈ. ಗುರು, ಫೈನಲ್ ಆಗಿ ನಾವು ಈಗ ಹೋಗಿ ಕಾಯಿ ಎಲ್ಲ ಹೊಡ್ಕೊಂಡು ದೇವಸ್ಥಾನಕ್ಕೆಲ್ಲ ಸಾಮಾಡಿ ಆಶೀರ್ವಾದ ತಗೊಂಡು ಈಗ ನಾವು ಹೊಂಟೇವ್ರಿ ಹೊರಗಡೆ. ಈಗ ನಾವು ಮತ್ತೆ ನಮ್ಮ ಊರಿಗೆ ನಾವು ಹೋಗ್ತಾ ಇದ್ದೇವೆ. ನಡ್ರಿ ಹೋಗೋಣಂತ.
ಗುರು, ನೋಡಿದ್ರಲ್ಲ, ಫೈನಲ್ ಆಗಿ ದೇವಸ್ಥಾನ ಆಶೀರ್ವಾದ ತಗೊಂಡು ಈಗ ನಮ್ಮ ಊರಿಗೆ ನಾವು ಹೋಗ್ತಾ ಇದ್ದೇವೆ. ನಡ್ರಿ ಹೋಗೋಣ ಇಲ್ಲಿಂದ.
ಗುರು, ನೋಡಿದ್ರಲ್ಲ ದೇವಸ್ಥಾನ ಯಾವ ರೀತಿ ಇತ್ತಂತ. ನಾವು ಫೈನಲ್ ಆಗಿ ಈಗ ಮನೆಗೆ ಬಂದೇವಿ. ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಅತಿ ಶೀಘ್ರದಲ್ಲೇ ಮುಂದಿನ ವಿಡಿಯೋದಲ್ಲಿ ಸಿಗುಮಂತ್ರಿ. ನಮಸ್ಕಾರ.